ಮೊದಲನೇ ಪ್ರಶ್ನೆ, ಕ್ಯಾನ್ಸರ್ ತಡೆಗಟ್ಟಲು ಯಾವ ಹಣ್ಣುಗಳು ಒಳ್ಳೆಯದು? ಎ ಸ್ಟ್ರಾಬೆರಿ, ಬಿ ಮಾವು, ಸಿ ಕಲ್ಲಂಗಡಿ, ಡಿ ಕಿವಿ ಹಣ್ಣು. ಉತ್ತರ ಎ ಸ್ಟ್ರಾಬೆರಿ. ಎರಡನೇ ಪ್ರಶ್ನೆ, ಯಾವ ಹಣ್ಣು ದೇಹದಲ್ಲಿ ರಕ್ತವನ್ನು ಹೆಚ್ಚಿಸುತ್ತದೆ? ಎ ಕಿತ್ತಾಳೆ, ಬಿ ಪೇರಳೆ ಹಣ್ಣು, ಸಿ ಡ್ರ್ಯಾಗನ್ ಹಣ್ಣು, ಡಿ ಅಂಜೂರ. ಉತ್ತರ ಎ ಕಿತ್ತಾಳೆ. ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯು ನೀರಿನಲ್ಲಿ ವಾಸಿಸುತ್ತದೆ ಆದರೆ ಎಂದಿಗೂ ನೀರನ್ನು ಕುಡಿಯುವುದಿಲ್ಲ? ಎ ಮೀನು, ಬಿ ಆಮೆ, ಸಿ ಬಸವನ, ಡಿ ಕಪ್ಪೆ. ಉತ್ತರ ಡಿ ಕಪ್ಪೆ. ನಾಲ್ಕನೇ ಪ್ರಶ್ನೆ, ಯಾವ ತರಕಾರಿ ತಿನ್ನುವುದರಿಂದ ನೆನಪಿನ ಶಕ್ತಿ ಹೆಚ್ಚುತ್ತದೆ? ಎ ಪಾಲಕ್, ಬಿ ಮುಲ್ಲಂಗಿ, ಸಿ ಟೊಮ್ಯಾಟೊ, ಡಿ ಕ್ಯಾರೆಟ್. ಉತ್ತರ ಎ ಪಾಲಕ್. ಐದನೇ ಪ್ರಶ್ನೆ, ಅಲರ್ಜಿಯನ್ನು ತ್ವರಿತವಾಗಿ ನಿವಾರಿಸಲು ಆಹಾರವನ್ನು ಸೇವಿಸಿದ ನಂತರ ಏನು ಕುಡಿಯಬೇಕು? ಎ ಹಾಲು, ಬಿ ಚಹಾ, ಸಿ ನಿಂಬೆ, ಡಿ ಮೊಸರು. ಉತ್ತರ ಡಿ ಮೊಸರು. ಆರನೇ ಪ್ರಶ್ನೆ, ಚಳಿಗಾಲದಲ್ಲಿ ಹೆಚ್ಚು ನಿಂಬೆ ತಿಂದರೆ ಏನಾಗುತ್ತದೆ? ಎ ಕೆಟ್ಟ ಜೀರ್ಣಕ್ರಿಯೆ, ಬಿ ಗ್ಯಾಸ್ಟ್ರಿಕ್, ಸಿ ಅತಿಸಾರ, ಡಿ ತಲೆನೋವು. ಉತ್ತರ ಎ ಕೆಟ್ಟ ಜೀರ್ಣಕ್ರಿಯೆ. ಏಳನೇ ಪ್ರಶ್ನೆ, ವಿಶ್ವದ ಅತಿದೊಡ್ಡ ದೇಶದ ಹೆಸರೇನು? A Japan, B Bharat, C America, D Russia. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಎಂಟನೇ ಪ್ರಶ್ನೆ, ಯಾವ ತರಕಾರಿ ಒತ್ತಡವನ್ನು ನಿಯಂತ್ರಣದಲ್ಲಿಡುತ್ತದೆ? ಎ ಅವಕಾಡು, ಬಿ ಪೇರಳೆ ಹಣ್ಣು, ಸಿ ಡ್ರ್ಯಾಗನ್ ಹಣ್ಣು, ಡಿ ಅಂಜೂರ. ಉತ್ತರ ಎ ಅವಕಾಡು. ಒಂಬತ್ತನೇ ಪ್ರಶ್ನೆ, ಸಕ್ಕರೆ ಪಾತ್ರೆಯಲ್ಲಿ ಏನು ಹಾಕಿದರೆ ಇರುವೆ ಬರುವುದಿಲ್ಲ? ಎ ದಾಲ್ಚಿನ್ನಿ, ಬಿ ಏಲಕ್ಕಿ, ಸಿ ಬೆಳ್ಳುಳ್ಳಿ, ಡಿ ಲವಂಗಗಳು. ಉತ್ತರ ಡಿ ಲವಂಗಗಳು. 10ನೇ ಪ್ರಶ್ನೆ, ನಮ್ಮ ದೇಹದ ಭಾರವಾದ ಭಾಗ ಯಾವುದು? ಎ ಶ್ವಾಸಕೋಶ, ಬಿ ಯಕೃತ್, ಸಿ ಹೊಟ್ಟೆ, ಡಿ ಮೂತ್ರಪಿಂಡ. ಉತ್ತರ ಬಿ ಯಕೃತ್. 11ನೇ ಪ್ರಶ್ನೆ, ಹಸಿ ಪಪ್ಪಾಯಿ ತಿನ್ನುವುದರಿಂದ ಯಾವ ಕಾಯಿಲೆ ಬೇಗ ಗುಣವಾಗುತ್ತದೆ? ಎ ಕಾಮಾಲೆ, ಬಿ ರಕ್ತಹೀನತೆ, ಸಿ ಹೃದಯದ ಕಾಯಿಲೆ, ಡಿ ಉರಿಯೂತ.
ಉತ್ತರ ಡಿ ಉರಿಯೂತ. 12ನೇ ಪ್ರಶ್ನೆ, ಚರ್ಮದ ಸೋಂಕುಗಳಿಗೆ ಯಾವ ತರಕಾರಿಗಳು ಒಳ್ಳೆಯದು? ಎ ಟೊಮ್ಯಾಟೊ, ಬಿ ಮುಲ್ಲಂಗಿ, ಸಿ ಪಾಲಕ್, ಡಿ ಕ್ಯಾರೆಟ್. ಉತ್ತರ ಎ ಟೊಮ್ಯಾಟೊ. 13ನೇ ಪ್ರಶ್ನೆ, ದೇಹದಲ್ಲಿ ಪ್ರೋಟೀನ್ ಕೊರತೆ ಇದ್ದರೆ ಯಾವ ಗಂಭೀರ ಕಾಯಿಲೆ ಸಂಭವಿಸುತ್ತದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, ಸಿ ಕಿಡ್ನಿ ರೋಗ, ಡಿ ರಕ್ತಹೀನತೆ. ಉತ್ತರ ಡಿ ರಕ್ತಹೀನತೆ. 14ನೇ ಪ್ರಶ್ನೆ, ಯಾವ ರೋಗಿಗಳಿಗೆ ಕೆಂಪು ತರಕಾರಿಗಳು ಹೆಚ್ಚು ಪ್ರಯೋಜನಕಾರಿ? ಎ ಮಧುಮೇಹ, ಬಿ ಕಾಮಾಲೆ, ಸಿ ಉಸಿರಾಟದ ತೊಂದರೆ, ಡಿ ರಕ್ತಹೀನತೆ. ಉತ್ತರ ಡಿ ರಕ್ತಹೀನತೆ. 15ನೇ ಪ್ರಶ್ನೆ, ಮಲಬದ್ಧತೆಗೆ ಯಾವ ಹಣ್ಣು ಒಳ್ಳೆಯದು? ಎ ಸೇಬು, ಬಿ ಪೇರಳೆ, ಸಿ ಅವಕಾಡೊ, ಡಿ ಕಿತ್ತಾಳೆ. ಉತ್ತರ ಎ ಅಂಡ್ ಬಿ, ಸೇಬು ಮತ್ತು ಪೇರಳೆ. 16ನೇ ಪ್ರಶ್ನೆ, ಕೆಮ್ಮು ಮತ್ತು ಶೀತವನ್ನು ಹೋಗಲಾಡಿಸಲು ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಕಿತ್ತಾಳೆ, ಬಿ ಅನಾನಸ್, ಸಿ ಸೇಬು, ಡಿ ದಾಳಿಂಬೆ. ಉತ್ತರ ಬಿ ಅನಾನಸ್. 17ನೇ ಪ್ರಶ್ನೆ, ನಮ್ಮ ದೇಹದಲ್ಲಿನ ಯಾವ ಭಾವನೆಯು ಮಾನಸಿಕವಾಗಿ ಹಾನಿ ಮಾಡುತ್ತದೆ? ಎ ಕೋಪ, ಬಿ ಚಿಂತೆ, ಸಿ ಭಯ, ಡಿ ಅಸೂಯೆ. ಉತ್ತರ ಬಿ ಚಿಂತೆ. 18ನೇ ಪ್ರಶ್ನೆ, ಯಾವ ಆಹಾರವನ್ನು ಹೆಚ್ಚು ಸೇವಿಸಿದರೆ ಸೊಳ್ಳೆಗಳು ಹೆಚ್ಚು ಕಚ್ಚುತ್ತವೆ? ಎ ಹಾಲು, ಬಿ ಮೊಟ್ಟೆ, ಸಿ ಉಪ್ಪುಯುಕ್ತ, ಡಿ ಮಸಾಲೆಯುಕ್ತ. ಉತ್ತರ ಸಿ ಆ್ಯಂಡ್ ಡಿ, ಉಪ್ಪುಯುಕ್ತ ಮತ್ತು ಮಸಾಲೆಯುಕ್ತ. 19ನೇ ಪ್ರಶ್ನೆ, ಸೊಳ್ಳೆಗಳು ಯಾವ ವಾಸನೆಯನ್ನು ದ್ವೇಷಿಸುತ್ತವೆ? ಎ ಪುದೀನ, ಬಿ ಕೊತ್ತಂಬರಿ, ಸಿ ಬೆಳ್ಳುಳ್ಳಿ, ಡಿ ಲವಂಗಗಳು. ಉತ್ತರ ಎ ಪುದೀನ. 20ನೇ ಪ್ರಶ್ನೆ, ಮಾನವನ ದೇಹದ ಅತ್ಯಂತ ಆಸಕ್ತಿದಾಯಕ ಭಾಗ ಯಾವುದು? ಎ ಹಲ್ಲುಗಳು, ಬಿ ಕಣ್ಣುಗಳು, ಸಿ ಕೂದಲು, ಡಿ ಚರ್ಮ. ಉತ್ತರ ಡಿ ಚರ್ಮ.
ಯಾವ ಹಣ್ಣು ಕೂದಲಿನ ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ? ಎ ಕಿತ್ತಳೆ, ಬಿ ಸ್ಟ್ರಾಬೆರಿ, ಸಿ ಬಾಳೆಹಣ್ಣು, ಡಿ ಅನಾನಸ್.
ಉತ್ತರ ಮೇಲಿನ ಎಲ್ಲವೂ. ಯಾವ ವಿಟಮಿನ್ ಬಾಯಿ ಹುಣ್ಣುಗಳನ್ನು ತಡೆಯುತ್ತದೆ? A vitamin B, B vitamin A, C vitamin C, D vitamin D. ಉತ್ತರ ಎ ವಿಟಮಿನ್ ಬಿ. ಯಾವ ಹಣ್ಣು ಬಾಯಿ ಹುಣ್ಣುಗಳನ್ನು ವೇಗವಾಗಿ ಗುಣಪಡಿಸುತ್ತದೆ? ಎ ಪಪ್ಪಾಯಿ, ಬಿ ಸೇಬು, ಸಿ ಕಿತ್ತಳೆ, ಡಿ ಹಲಸು. ಉತ್ತರ ಡಿ ಹಲಸು. ಯಾವ ದೇಶದಲ್ಲಿ ಜನರು ಹೊಸ ವರ್ಷಕ್ಕೆ ಕೆಂಪು ಉಡುಪು ಧರಿಸುತ್ತಾರೆ? A America, B Japan, C Nigeria, D Italy. ಉತ್ತರ ಡಿ ಇಟಲಿ. ವಿವೋ ಯಾವ ದೇಶದ ಕಂಪನಿಯಾಗಿದೆ? A China, B Japan, C Bharat, D America. ಉತ್ತರ ಎ ಚೀನಾ. ಸಕ್ಕರೆ ಕಾಯಿಲೆಯನ್ನು ಬಾರದಂತೆ ತಡೆಯಲು ಯಾವ ತರಕಾರಿಯನ್ನು ಸೇವಿಸಬೇಕು? ಎ ಕ್ಯಾರೆಟ್, ಬಿ ಬದನೆಕಾಯಿ, ಸಿ ಟೊಮ್ಯಾಟೊ, ಡಿ ಆಲೂಗಡ್ಡೆ. ಉತ್ತರ ಎ ಕ್ಯಾರೆಟ್. ಯಾವ ದೇಶದಲ್ಲಿ QR ಕೋಡನ್ನು ಸಮಾಧಿಯ ಮೇಲೆ ಇಟ್ಟಿದ್ದಾರೆ? A Japan, B India, C Brazil, D Afghanistan. ಉತ್ತರ ಎ ಜಪಾನ್. ಧೂಮಪಾನದಿಂದ ಯಾವ ಅಂಗವು ಹೆಚ್ಚು ಹಾನಿಗೊಳಗಾಗುತ್ತದೆ? ಎ ಕಣ್ಣು, ಬಿ ಕಿವಿ, ಸಿ ಅಡಿ, ಡಿ ಶ್ವಾಸಕೋಶ. ಉತ್ತರ ಡಿ ಶ್ವಾಸಕೋಶ. ಬಿಪಿಯನ್ನು ಹೆಚ್ಚಿಸುವ ಮಾಂಸ ಯಾವುದು? ಎ ಹಂದಿ ಮಾಂಸ, ಬಿ ಕೋಳಿ ಮಾಂಸ, ಸಿ ಮೀನು ಮಾಂಸ, ಡಿ ಕುರಿ ಮಾಂಸ. ಉತ್ತರ ಡಿ ಕುರಿ ಮಾಂಸ. ಕುರಿ ಮಾಂಸದಲ್ಲಿ ಕೊಬ್ಬುಗಳು, ಕೊಲೆಸ್ಟ್ರಾಲ್ ಮತ್ತು ಸೋಡಿಯಂ ಅಧಿಕವಾಗಿರುತ್ತದೆ. ಇದು ಬಿಪಿ ಮತ್ತು ಇತರ ರೀತಿಯ ಹೃದಯ ಕಾಯಿಲೆಗಳಿಗೆ ಕಾರಣವಾಗಬಹುದು. ಮನುಷ್ಯರು ಇಷ್ಟಪಡುವ ರೀತಿಯಲ್ಲಿ ಸಿಹಿಯನ್ನು ಇಷ್ಟಪಡುವ ಪ್ರಾಣಿ? ಎ ಬೆಕ್ಕು, ಬಿ ಹಸು, ಸಿ ಸಿಂಹ, ಡಿ ಆನೆ. ಉತ್ತರ ಎ ಬೆಕ್ಕು. ಯಾರಿಗೆ ಹೆಚ್ಚು ಕೋಪ ಬರುತ್ತದೆ? ಎ ಮೇಧಾವಿಗಳಿಗೆ, ಬಿ ಸೋಮಾರಿಗಳಿಗೆ, ಸಿ ಹುಚ್ಚರಿಗೆ, ಡಿ ಎಲ್ಲರಿಗೂ.
ಉತ್ತರ ಎ ಮೇಧಾವಿಗಳಿಗೆ. ಆಯುರ್ವೇದದ ಪ್ರಕಾರ ರಕ್ತವನ್ನು ಶುದ್ಧೀಕರಿಸುವ ಸಾಮರ್ಥ್ಯ ಇರುವ ತರಕಾರಿ? A tomato, B carrot, C ಹಾಗಲಕಾಯಿ, ಡಿ ಬೀಟ್ರೂಟ್. ಉತ್ತರ ಡಿ ಬೀಟ್ರೂಟ್. ಯಾವ ಹಣ್ಣು ಪ್ರಾಸ್ಟೇಟ್ ಕ್ಯಾನ್ಸರ್ ಅನ್ನು ಕಡಿಮೆ ಮಾಡುತ್ತದೆ? ಎ ಕಿತ್ತಳೆ, ಬಿ ಸೇಬು, ಸಿ ದ್ರಾಕ್ಷಿಗಳು, ಡಿ ದಾಳಿಂಬೆ. ಉತ್ತರ ಡಿ ದಾಳಿಂಬೆ. ಬೆಳಿಗ್ಗೆ ಹೊಟ್ಟೆಯನ್ನು ಸ್ವಚ್ಛಗೊಳಿಸಲು ಯಾವ ನೀರು ಕುಡಿಯಬೇಕು? ಎ ಬಿಸಿ ನೀರು, ಬಿ ನಿಂಬೆ ನೀರು, ಸಿ ಪುದೀನ ನೀರು, ಡಿ ಎಳೆನೀರು. ಉತ್ತರ ಎ ಬಿಸಿ ನೀರು.